ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಾ ಪಾಟೀಲ್, ಶ್ರೀ ಶಕ್ತಿ ಸವಿರುಚಿಯಿಂದ. ಇವತ್ತು ಒಂದು ಉತ್ತರ ಕರ್ನಾಟಕದ ಒಂದು ಊಟದ ಮೆನು ತೊಗೊಂಬಂದೇನು. ಈಗಂತೂ ನಮ್ಮದು ದಸರಾ ಕೆಲಸ ಆಗಿರೋದ್ರಿಂದ, ಮನೆ ಧೂಳ ಹೊಡೆಯೋದ್ರಿಂದ ಒಂದು ನಾಲ್ಕು ದಿವಸದಿಂದ ನಾನು ವೀಡಿಯೋ ಯಾವುದೂ ಮಾಡಿ ಹಾಕೋಕ್ಕಾಗಲಿಲ್ಲ. ಅದರೊಳಗಿಂದನ ಒಂದು ಧೂಳ ಹೊಡೆಯುವಾಗ ನಾನು ಅಡುಗೆ ಈ ರೀತಿ ಮಾಡಿ ಕಾಸ ಮನೆ ಕೆಲಸ ಧೂಳ ಹೊಡ್ಯಾಕ, ಡೀಪ್ ಕ್ಲೀನ್ ಮಾಡಾಕ ಕೈ ಹಚ್ತವು. ಅಂದ್ರೆ ಅದನ್ನು ಮಾಡಾಕ್ತಿತ್ತು ಅಂದ್ರೆ ಅಡುಗೆ ಮಾಡೋಕ್ಕಾಗಂಗಿಲ್ಲ ಅಂತ ಮುಂಜಾನೆ ಬೆಳಗ್ಗಿನ ಅಡುಗೆ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತೇವೆ. ಬೀನ್ಸ್ ಪಲ್ಯ ಮತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಅಲಸಂದಿ ಕಾಳು ಪಲ್ಯ ಎರಡೂ ಮಾಡಿದ್ನಿ ನಾನು. ಬೀನ್ಸ್ ಅವ್ನು ಸಣ್ಣಗೆ ಹೆಂಚ ಹುರಿದು ತೆಗೆದಿಟ್ಕೊಂಡು ಕಾಸು, ಆಮೇಲೆ ಒಂದು ಬೋಗಣಿಗೆ ಸಾಸ್ವೆ, ಜೀರಿಗೆ, ಎಣ್ಣೆ ಎಲ್ಲ ಹಾಕಿ, ಒಗ್ಗರಣೆ ಹಾಕಿ, ಒಂದು ಸ್ವಲ್ಪ ಟೊಮೆಟೊ, ಉಳ್ಳಾಗಡ್ಡಿ ಹಾಕಿ ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ಆಮೇಲೆ ಅದಕ್ಕೆ ಹಸಿ ಖಾರ ಹಾಕಿದ್ನಿ ನಾನು. ಇದಕ್ಕೆ ಒಣ ಖಾರ ಹಾಕಿರೂ ಬರ್ತೈತಿ, ನಾನು ಹಸಿ ಖಾರನ ಹಾಕಿದ್ನಿ, ಅದು ಟೇಸ್ಟ್ ಆಗ್ತೈತಿ ಅಂತ ಈ ಕಾಸು. ಆಮೇಲೆ ಒಂದು ಸ್ವಲ್ಪ ಗರಂ ಮಸಾಲ, ಒಂದಿಷ್ಟು ಗುರೆಳ್ಳು ಪುಡಿ ಹಾಕಿ ಕಾಸ ಒಂದು ಕುದಿ ಕುದಿಸಿದ್ರೆ ಇದು ಬೀನ್ಸ್ ಪಲ್ಯ ರೆಡಿ ಆಯಿತು. ಆಮೇಲೆ ಅಲಸಂದಿ ಕಾಳನ್ನು ನಾವು ನಾವು ಒಣ ಒಣ ಕಾಳಕ್ಕೆ ಒಂದು ಮೂರರಿಂದ ನಾಲ್ಕು ಕುಕ್ಕರ್ ಸಿಟಿ ಮಾಡಿ ಇಟ್ಕೊಂಡಿದ್ನಿ. ಅದಕ್ಕೆ ಒಗ್ಗರಣೆಗೆ ಎಣ್ಣೆ, ಸಾಸ್ವೆ, ಜೀರಿಗೆ, ಒಂದು ಸ್ವಲ್ಪ ಟೊಮೆಟೊ ಹಣ್ಣು, ಈರುಳ್ಳಿ ಹಾಕೀನಿ. ಈ ಅಲಸಂದಿ ಕಾಳು ಪಲ್ಯ ಜೋಡಿ ನಾನು ಮೆಂತ್ಯ ಪಲ್ಯ ಹಾಕಿ ಮಾಡಿದ್ನಿ. ಅಂದ್ರೆ ಹೆಲ್ದಿನೂ ಆಕೈತಿ ಅಂತ ಈ ಕಾಸ. ಅವ್ನು ಮೂರರಿಂದ ನಾಲ್ಕು ಸೀಟಿ ಅಂದ್ರೆ ಹಣ್ಣಗೆ ಕುದಿಬೇಕವ. ಅವ್ನು ಹಿಂಗೆ ಈ ರೀತಿ ಉದುರು ಉದುರ್ಗ ಕುದಿಸಿ ತೆಗೆದು ಇಟ್ಕೊಂಡು ಕಾಸ ಒಗ್ಗರ್ಣಿಗೆ ಅದು ಒಗ್ಗರಣೆ ಏನು ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು ಹಾಕ್ತವಲ್ಲ, ಟೊಮೆಟೊ ಹಣ್ಣು ಇಲ್ಲಂದ್ರೂ ಹುಂಚೆ ಹಣ್ಣು ಅಥವಾ ಲಿಂಬೆ ಹಣ್ಣಾರು ಹಾಕ್ಬೋದು. ಅಲಸಂದಿ ಕಾಳು ಪಲ್ಯಕ್ಕೆ ಯಾವ್ದಾರ ಒಂದು ಹುಳಿ ಪದಾರ್ಥ ಹಾಕೇ ಹಾಕಬೇಕು. ಇಲ್ಲಾಂದ್ರೆ ಅಲಸಂದಿ ಕಾಳು ಮದ ಇರ್ತೈತಿ, ಟೇಸ್ಟ್ ಆಗಂಗಿಲ್ಲ, ಪಲ್ಯ ರುಚಿ ಆಗಂಗಿಲ್ಲ. ಒಗ್ಗರಣೆ ಮಾಡಿ ಕಾಸ ಅದಕ್ಕೆ ಒಂದು ಸ್ವಲ್ಪ ಮೆಂತ್ಯ ಪಲ್ಯ ಹಾಕಿ ಒಂದು ಸ್ವಲ್ಪ ಅದನ್ನು ಒಂದು ಸ್ವಲ್ಪ ಎಣ್ಣೆ ಒಳಗೆ ಹುರಿದು ಕಾಸ ಏನು ಕುದಿಸಿಟ್ಕೊಂಡಿರ್ತವಲ್ಲ ಅಲಸಂದಿ ಕಾಳು ಅವನ್ನ ಹಾಕಿ ಒಂದು ಕುದಿ ಕುದಿಸಿದ್ರೆ ಅಲಸಂದಿ ಕಾಳು ಪಲ್ಯ ರೆಡಿ ಆಯಿತು. ಈ ರೀತಿ ಅಲಸಂದಿ ಕಾಳು ಬೀನ್ಸ್ ಪಲ್ಯ ಮಾಡೀನಿ. ಅದ್ರ ಜೋಡಿ ಬೆಸ್ಟ್ ಕಾಂಬಿನೇಷನ್ ಅಂದ್ರೆ ರೊಟ್ಟಿನ. ನಾನು ನಾವು ಪ್ರತಿದಿನವೂ ನಾವು ಉತ್ತರ ಕರ್ನಾಟಕದ ಮಂದಿ ರೊಟ್ಟಿ ಇಲ್ದೆ ನಮ್ಮದು ದಿವಸ ಇರಂಗಿಲ್ಲ. ಈ ರೀತಿ ಜೋಳದ ಹಿಟ್ಟನ್ನು ಚಾನಿಸ್ಕೊಂಡು ಕಾಸ ಅದಕ್ಕೆ ಜಿಗಟು ಹಾಕೊಂಡು ಕಾಸ ರೊಟ್ಟಿ ಮಾಡಿ ರೆಡಿ ಮಾಡ್ಕೊಂಡು. ಅಂದರೆ ಈಗ ಎಲ್ಲರೂ ದಸರಾ ಆಗಿರೋದ್ರಿಂದ ಮನೆ ಕ್ಲೀನಿಂಗ್ ಮಾಡೇ ಮಾಡ್ತಾರೆ. ನಾವು ಮಾತ್ರ ಕ್ಲೀನಿಂಗ್ ಮಾಡುವಾಗ ಒಮ್ಮೆ ಮುಂಜಾನೆ ಎರಡು ಟೈಮ್ ಆಗುವಟ್ಟು ಮುಂಜಾನೆ ನಾಷ್ಟಾಕ್ಕೂ ಬಂತು, ಮಧ್ಯಾಹ್ನ ಊಟಕ್ಕೂ ಬಂತು. ಈ ರೀತಿ ಒಮ್ಮೆ ಅಡುಗೆ ಮಾಡಿ ಕಾಸ ರೆಡಿ ಮಾಡಿ ರೊಟ್ಟಿ ಮಾಡಿ ಕಾಸು ಇಟ್ಕೊಂಡು ನಾವು ಮನೆ ಕೆಲಸ ಮಾಡ್ಕೋಕೆ ರೆಡಿ ಆಗ್ತವು. ನೀವೆಲ್ಲರೂ ದಸರಾದಾಗಲಿ ಮತ್ತು ಈ ಮನೆ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡುವಾಗ ಇದೇ ರೀ ರೀತಿ ಮಾಡ್ತೀರಿ ಅನ್ ಅಂದ್ಕೊಂಡಿರ್ತೇನೆ. ನಿಮ್ಮದೆಲ್ಲ ಹೆಂಗೆ ನಡೆದೈತಿ ದಸರಾದ್ದು ಅಂತ ಕಾಸು ನನಗೆ ಮೆಸೇಜ್ ಮೂಲಕ ತಿಳಿಸ್ರಿ. ರೊಟ್ಟಿ ಮಾಡೋ ವಿಡಿಯೋ ಮತ್ತು ಈ ಥರ ಪಲ್ಯಗಳು, ಎಲ್ಲ ಥರ ಪಲ್ಯಗಳನ್ನ ಆಲ್ರೆಡಿ ಹಾಕಿದೆನು. ಇದನ್ನು ಮತ್ತೆ ಮಾಡಿದ್ನನ್ನೇ ಹೊಸ ಸಬ್ಸ್ಕ್ರೈಬರ್ಗೆ ನೋಡೋರ್ಗಂತ ಕಾಸ ಈ ರೀತಿ ನಾನು ಮತ್ತೊಮ್ಮೆ ವಿಡಿಯೋ ಮಾಡಿ ಹಾಕಿದೆನು. ಏನು ಪದೇ ಪದೇ ಅದನ್ನೇ ವಿಡಿಯೋ ಹಾಕತ್ತೇನೆ ಅಂತ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಅಂದ್ರೆ ನಮ್ಮ ಮನೆಯಲ್ಲಿ ನಾವು ದಿನನಿತ್ಯದ ಕೆಲಸ ಹೆಂಗಿರ್ತೈತಿ ಅಂತ ಕಾಸ ನಿಮ್ಮ ಮುಂದೆ ಹಂಚ್ಕೊಂಡಿರ್ತೇನೆ. ನಿಮಗೆ ಯಾರಿಗಾದರೂ ಯಾವ್ದಾರು ಹೊಸ ರೆಸಿಪಿ ಬೇಕಂದ್ರೆ ಅದನ್ನು ಕಮೆಂಟ್ಸ್ ಮೂಲಕ ತಿಳಿಸ್ರಿ, ಅದ್ರ ರೆಸಿಪಿ ನಾನು ಮಾಡಿ ಹಾಕ್ತೇನೆ. ಆಲ್ಮೋಸ್ಟ್ ನಾನು ಹೊಸ ಹೊಸ ಅಡುಗೆಗಳನ್ನು ಮಾಡಬೇಕಂತ ಅಂದ್ಕೊಂಡನು, ಇನ್ನು ಮುಂದಿನ ದಿನಗಳಲ್ಲಿ ಹಾಕ್ತೇನೆ. ಈ ರೀತಿಯಾಗಿತ್ತು ನಮ್ಮದು ಇವತ್ತು ಊಟದ ಮೆನು.
ಅಲಸಂದಿ ಕಾಳು ಪಲ್ಯ, ಬೀನ್ಸ್ ಪಲ್ಯ, ಮೊಸರು, ಹಾಲು, ರೊಟ್ಟಿ. ಮತ್ತು ನನ್ನ ಮಗ ಅಂತೂ ಸೌತೆಕಾಯಿ, ಗಜ್ಜರಿ, ಟೊ ಉಳ್ಳಾಗಡ್ಡಿ, ಒಂದು ಸ್ವಲ್ಪ ಏನಾದರೂ ವೆಜಿಟೇಬಲ್ಗಳು, ಸಲಾಡ್ಗಳು ಇಲ್ದ ಊಟ ಯಾವುದೂ ಅತ್ತು ಮಾಡೋಂಗಿಲ್ಲ. ಮತ್ತೊಂದು ಸ್ವಲ್ಪ ಮೊಸರು, ಶೇಂಗಾ ಚಟ್ನಿ, ಈ ರೀತಿ ಆಗಿತ್ತು ನಮ್ಮದು ಇವತ್ತಿನ ಮೆನು. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ಯಾರು ಫಸ್ಟ್ ಟೈಮ್ ನೋಡತ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹೀಗೆ ಇರಲಿ. ಮತ್ತೊಮ್ಮೆ ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you so much.